ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದರದ್ದೇ ಸೌಂಡು ಮಾತ್ರ. ಅದಕ್ಕೆ ಸರಿ ಅಂದ್ಬಿಟ್ಟು ನೋಡಿ ಮತ್ತೆ ಸೌಂಡ್ ಬರ್ತಾ ಇದೆ. ತಿಂಡಿಗೆ ಟಿಫನ್ಗೆ ದೋಸೆ ಮಾಡಿದ್ದೆ. ದೋಸೆ ಮಾಡಿ ತರಕಾರಿ ಗೊಜ್ಜು ಮಾಡಿದ್ದೆ. ಮಾಡಿಬಿಟ್ಟು ಮಕ್ಕಳಿಗೆಲ್ಲ ಕಲಿಸ್ದೆ. ಕಲಿಸ್ಬಿಟ್ಟು ನಾನೆಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಹಸಿಟ್ಟಿತ್ತು ಸ್ವಲ್ಪ ಒಂದ್ರಾಡಬೇಕಾಗಿತ್ತು, ಅದನ್ನು ಒಂದ್ರಾಡ್ಕೊಂಡ್ಬಿಟ್ಟು ಫಸ್ಟ್ ಸ್ವಲ್ಪ ಫ್ರಿಜ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಿ ಇವಾಗ ಕ್ಲೀನ್ ಮಾಡ್ಕೊಂಡ್ರೆ ಒಂದು ಸಂಜೆ ಒಂಚೂರು ಪಾತ್ರೆ ತೊಳ್ಕೊಬೇಕು. ಇವತ್ತು ನಾಳೆ ನಾಡ್ದಷ್ಟೊತ್ತಿಗೆ ಫುಲ್ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಮಳೆ ಬಿಡ್ತಾ ಇಲ್ಲ, ನಾನು ಬೆಡ್ಶೀಟ್ ಒಗೆಯೋಕ್ಕೂ ಆಗ್ತಾಯಿಲ್ಲ, ಬಿಸಿಲಿಲ್ವಲ್ಲ ಏನಿಲ್ವಲ್ಲ, ಹೆಂಗೆ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅದಕ್ಕೆ ಹಂಗಂಗೆ ಒಗ್ದು ಒಣಗಾಕ್ಬಿಡ್ತೀನಿ 2 ದಿವಸ. ಫಸ್ಟಿಗೆ ಎರಡೇ ಎರಡು ಬೆಡ್ಶೀಟ್ ಮಾತ್ರ ಇಟ್ಕೊತೀನಿ, ಹೊಚ್ಕೊಳಕ್ಕೆ ಎರಡು ಇಟ್ಕೊಬಿಟ್ಟು ಇನ್ನು ಮಿಕ್ಕಿದೆಲ್ಲ ಒಗ್ದು ಒಣಗಾಕ್ತೀನಿ. ಮೇಲೆ ಒಣಗಾಕಿದ್ರೆ ಏನು ಗೊತ್ತಾ, ನನಗೆ ಹೋಗಿ ತರೋಕ್ಕಾಗಲ್ಲ. ಆಮೇಲೆ ಮಳೆ ಗಿಳೆ ಬಂದುಬಿಟ್ರೆ ಆಮೇಲೆ ಮತ್ತೆ ತರಕ್ಕೆ ಮೇಲ್ಗಡೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಇಲ್ಲೇ ಇದ್ರ ಮೇಲೆ ಒಗ್ದು ಒಣಗಾಕ್ತೀನಿ. ನೋಡೋಣ. ಫಸ್ಟ್ ಇವಾಗ ಫಸ್ಟು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊತೀನಿ. ಈ ಥರ ಕ್ಲೀನ್ ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಆಯ್ತಾ? ಅದಕ್ಕೆ ಟಮಾಟೆ ಹಣ್ಣು ಅಮ್ಮ ಮನೆ ಹತ್ರ ಇದ್ನಲ್ಲ, ಅದೆಲ್ಲ ಕಾಯಾಗಿರೋ ತೊಗೊಬಂದಿದ್ದೆ. ಇವಾಗಂತೂ ಎಷ್ಟು ರೂಪಾಯಿ ಆಗಿದೆ ಗೊತ್ತಾ? 70 ರೂಪಾಯಿನ ಏನೋ, 60 ರೂಪಾಯಿ 70 ರೂಪಾಯಿ ಆಗಿದೆ ಕೆಜಿ. ಅಪ್ಪ ದೇವರೇ, ನಾನು ಅದಕ್ಕೆ ಸ್ವಲ್ಪ ಅಕ್ಕ ಕೊಟ್ಟು ಕಳಿಸಿದ್ಲು, ಅದೆಲ್ಲ ಹಣ್ಣಾಗೋಗಿದೆ. ಇವಾಗ ಫ್ರಿಜ್ಜಲ್ಲಿ ಕ್ಲೀನ್ ಮಾಡಿಬಿಟ್ಟು ತರಕಾರಿ ಎಲ್ಲ ಇತ್ತು ನೋಡಿ, ತರಕಾರಿ ಎಲ್ಲ ಇದೆ, ಫ್ರೂಟ್ಸು ತರಕಾರಿ ಎಲ್ಲ ಅದನ್ನು ಅದಕ್ಕಿನ್ನೆಲ್ಲ ತೆಗೆದ್ಬಿಟ್ಟು ಸ್ಟೋರ್ ಮಾಡಿ ಎಲ್ಲ ಎತ್ತಿಕ್ಬಿಡೋಣ ಕ್ಲೀನ್ ಮಾಡಿ ಅಂತ ಅಂದ್ಕೊಂಡು ಫಸ್ಟ್ ಇವಾಗ ಹಸಿಟ್ಟೆಲ್ಲ ಒಂದ್ರಾಡ್ಕೊತೀನಿ. ಒಂದ್ರಾಡಿ ಎತ್ತಿಕ್ಬಿಟ್ಟು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊತೀನಿ, ಬೇಗ ಬೇಗ ಮಾಡ್ಕೊತೀನಿ. ಇವತ್ತೇನೋ ನನ್ನ ಮಕ್ಕಳು ಬರೋಷ್ಟಕ್ಕೆ 3 ಗಂಟೆ, 3:30 4 ಗಂಟೆನೇ ಆಗೋಗುತ್ತೆ. ನಾನು ಒಬ್ಬಳೇ ಅಲ್ವಾ, ಏನು ಮಧ್ಯಾಹ್ನ ಅಡುಗೆ ಮಾಡೋಂಗೇನಿರೋದಿಲ್ಲ, ಅದಕ್ಕೋಸ್ಕರ ಬೇಗ ಮಾಡ್ಕೊಂಡ್ರಾಗುತ್ತೆ ಒಂದೊಂದೇ. ಮತ್ತು ಮಧ್ಯಾಹ್ನಕ್ಕೆ ಪಾತ್ರೆ ಎಲ್ಲ ತೊಳ್ಕೊತೀನಿ, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾಳೆ ನಾಡ್ದಷ್ಟು 3 ದಿವಸದಲ್ಲೇ ಮುಗಿಸ್ಬಿಡ್ತೀನಿ. ಆಮೇಲೆ ಸ್ಟಿಚ್ ಎಲ್ಲ ಮಾಡ್ಕೋಬೇಕು, ನಾನು ಬ್ಲೌಸ್ ಸ್ಟಿಚ್ ಮಾಡ್ಕೋಬೇಕು, ನನ್ನ ಮಗಳಿಗೆ ಲಂಗ ಬ್ಲೌಸ್ ಸ್ಟಿಚ್ ಮಾಡಬೇಕು. ಅದಕ್ಕೋಸ್ಕರ ಫಸ್ಟ್ ಇವಾಗ ಹಸಿಟ್ಟೆಲ್ಲ ಒಂದಾಡ್ಕೊತೀನಿ. ಇವಾಗ ಒಂದಾಡಿ ಇಟ್ಬಿಟ್ರೆ ನನಗೆ ಎಲ್ಲ ಕ್ಲೀನ್ ಮಾಡ್ತಾ ಇರ್ತೀನಲ್ಲ ಅಡುಗೆ ಮನೆ ಎಲ್ಲ, ಆವಾಗ ಇವಾಗ ಮತ್ತೆ ಮರ್ತು ಹೋಗ್ಬಿಟ್ಟಿರ್ತೀನಿ. ಅದಕ್ಕೋಸ್ಕರ ನಾನು ಇವಾಗ ಆಗೆಲ್ಲ ಒಂದಾಡ್ಬಿಟ್ಟು ಚೀಲಕ್ಕೆ ಹಾಕಿ ಎತ್ತಿಕ್ಬಿಟ್ರೆ ಆವಾಗ ನಾನು ಬಾಕ್ಸೆಲ್ಲ ಒರೆಸ್ಕೊಂಡೆಲ್ಲ ಒಣಗಿರುತ್ತಲ್ಲ, ಆವಾಗ ಡ್ರೈ ಆದಾಗ ಅದಕ್ಕೆ ತುಂಬಿದ್ರೆ ಆಗುತ್ತೆ ಅಂದ್ಬಿಟ್ಟು ಇವಾಗ ಚೀಲಕ್ಕೇ ಫಿಲ್ ಮಾಡಿ ಎತ್ತಿಕ್ತಾ ಇದ್ದೀನಿ. ನೋಡಿ ಎಲ್ಲ ತೆಗ್ದಿಕ್ಕಿದ್ದೀನಿ. ಫ್ರಿಜ್ ಮೇಲೆ ಕವರೆಲ್ಲ ಎಲ್ಲ ಧೂಳಾಗೋಗಿದೆ. ಫಸ್ಟು ಫ್ರಿಜ್ ಮೇಲಿನ ಕವರ್ ಫಸ್ಟು ವಾಶ್ ಮಾಡ್ಕೊಬಿಡ್ತೀನಿ, ಇದನ್ನು ಧೂಳಾಗೋಗಿದೆ. ಇವತ್ತೇನೋ ಬಿಸಿಲು ಬಂದ್ಬಿಟ್ಟೈತೆ ನೋಡಿ. ನೋಡಿ ಸೂರ್ಯನ ಬೆಳಕು ಇವತ್ತು ಕಾಣ್ತೈತೆ ನೋಡಿ, ಗಿಡದ ಮೇಲೆ ಕಾಣ್ತಿದ್ಯಾ? ಅಯ್ಯೋ ಇಲ್ಲಿ ಒಣಗಾಕ್ತೀನಿ, ನೀರು ಸೋರ್ಕೊಂಡ್ಲಿ, ಅದು ಒಣ್ಕೊಂಡಿರುತ್ತೆ ನಾನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ. ಇಲ್ಲಿ ಉಲ್ಟಾ ಒಣಗಾಕಿದ್ದೀನಿ, ಈ ಕಡೆ ಸೀದಾ. ಇವಾಗ ಫಸ್ಟು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಂಡು ಎತ್ತಿಟ್ಕೊಂಬಿಡೋಣ. ನಾವು ಆಂಟಿ 3 ಗಂಟೆ ಬರ್ತೀನಿ, ನಾನು ಮನೆ ಕೆಲಸ ಮಾಡ್ಕೊಳೋದೇ ಆಗೋಯ್ತು ಇಷ್ಟು ತನಕ. ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡು ಅವ್ರಿಗೆ ಸ್ಕೂಲಿಗೆಲ್ಲ ಕಳಿಸಿ ನನ್ನ ಕೆಲಸನೇ ಇರುತ್ತೆ ಚಿಕ್ಕ ಪುಟ್ಟದ್ದು, ಅದೆಲ್ಲ ಮಾಡ್ಕೊಂಡು ನಾನು ಫ್ರಿಜ್ಜೆಲ್ಲ ಕ್ಲೀನ್ ಮಾಡೋಷ್ಟಕ್ಕೆ ಆ ಆಂಟಿ ಬಂದುಬಿಡ್ತಾರೆ. 3 ಗಂಟೆಯಿಂದ 5 ಗಂಟೆವರೆಗೂ ಅಷ್ಟೇ ಬರ್ತಾರಂತೆ. ಅವ್ರಿಗೂ ಕೆಲಸ ಇರುತ್ತಲ್ವ, ನನಗೂ ನೋಡ್ಕೊಂಬಿಟ್ಟು ನಾನು ಕ್ಲೀನಾಗಿ ಮಾಡೋರಿರಬೇಕು. ಗಲೀಜು ಥರ ಮಾಡಿದ್ರೆ ನನಗೆ ಇಷ್ಟ ಆಗಲ್ಲ. ಪಾತ್ರೆ ಮಾತ್ರ ಯಾವಾಗಲೂ ವರ್ಷ ವರ್ಷ ತೊಳಸ್ಕೊತೀನಿ, ನನಗೆ ತೊಳೆಯೋಕ್ಕಾಗಲ್ಲ. ಒಬ್ಬಳೇ ಅಷ್ಟೊಂದು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನಾನು ಮತ್ತೆ ಎಲ್ಲ ಫ್ರಿಜ್ಜು ಒಬ್ಬಳೇ ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ. ಬರೀ ಇವ್ರು ಸುಮ್ಮನೆ ತೊಳ್ಕೊಡ್ತಾರೆ ಅಷ್ಟೇ, ನಾನು ಪ್ರತಿಯೊಂದು ನಾನೇ ಎತ್ತಿಕ್ಬೇಕು, ಎಲ್ಲ ಎತ್ತಿ ಕೊಡಬೇಕು ನಾನೇ. ಅದಕ್ಕೋಸ್ಕರ ಫಸ್ಟು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊತೀನಿ. ಯಾವಾಗಲೂ ಫ್ರಿಜ್ ಕ್ಲೀನ್ ಮಾಡಬೇಕಾದ್ರೆ ಸ್ವಿಚ್ ಆಫ್ ಮಾಡ್ಕೊಳ್ಳಿ, ಓಕೆನಾ? ಸಾರಿ, ಫ್ರಿಜ್ನ ಆಫ್ ಮಾಡಿಕೊಂಡೆ ಕ್ಲೀನ್ ಮಾಡ್ಕೋಬೇಕು ನೋಡಿ. ಆದರೆ ಅಷ್ಟೊಂದು ಡಸ್ಟ್ ಇಲ್ಲ, ಗಲೀಜೇನಿಲ್ಲ, ಚೂರು ಚೂರು ಮಾತ್ರ ಇದೆ ಅಷ್ಟೇ. ಕ್ಲೀನಾಗಿ ನಾನು ಸ್ಕ್ರಬ್ಬರಲ್ಲೆಲ್ಲ ಒರೆಸ್ಕೊಂಬಿಟ್ಟು ಕ್ಲೀನ್ ಮಾಡ್ಕೊತೀನಿ. ಅದಕ್ಕೆ ಫಸ್ಟ್ ನಾನು ಫ್ರಿಜ್ಜಿನ ಬಾಕ್ಸ್ಗಳು ಮತ್ತು ಎಲ್ಲ ಅದನ್ನು ಒಣಗಾಕ್ಬಿಟ್ರೆ ಬಿಸಿಲಿಗೆ ಡ್ರೈ ಆಗಿರುತ್ತೆ, ಆಮೇಲೆ ನಾನು ಬೇಗ ಎತ್ತಿಡ್ಬೋದು. ನೀವು ಫ್ರಿಜ್ ಕ್ಲೀನ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ಇದನ್ನೆಲ್ಲ ಡ್ರೈ ಆಗಲ್ಲ. ಅದಕ್ಕೆ ನಾನು ಯಾವಾಗಲೂ ಅಷ್ಟೇ ಫ್ರಿಜ್ನ ಕ್ಲೀನ್ ಮಾಡೋಕ್ಕೆ ಮುಂಚೆ ಎಲ್ಲ ತೊಳೆದ್ಬಿಟ್ಟು ಒಂದು ಬೆಡ್ಶೀಟ್ ಇರುತ್ತೆ, ಬೆಡ್ಶೀಟ್ ಮೇಲೆ ಹಾಕಿದ್ರೆ ನೀರೆಲ್ಲ ಕ್ಲೀನಾಗಿ ಸೋರ್ಕೊಂಡಿರುತ್ತೆ. ಕ್ಲೀನಾಗೆಲ್ಲ ಸೋಪ್ ಹಾಕ್ಬಿಟ್ಟು ಕ್ಲೀನಾಗಿ ಒರೆಸ್ಕೊತೀನಿ. ಉಜ್ಜಿಬಿಟ್ಟೆಲ್ಲ ತೊಳೆದೆಲ್ಲ ಒರೆಸ್ಕೊಂಬಿಟ್ರೆ ನೀರೆಲ್ಲ ಕ್ಲೀನಾಗಿ ಸೋರಿಡುತ್ತೆ. ಆದರೆ ಏನಾಗ ಒಂದು ಚೂರು ಚೂರು ಎಣ್ಣೆ ಎಣ್ಣೆ ಥರ ಆಗಿರುತ್ತೆ ಅಷ್ಟೇ, ಮೊಸರು ಅದು ಎಲ್ಲ ಇಟ್ಟಿರ್ತೀನಲ್ಲ, ಅದಕ್ಕೋಸ್ಕರ ಇವಾಗೆಲ್ಲ ಕ್ಲೀನಾಗಿ ಸ್ಕ್ರಬ್ಬರಲ್ಲಿ ಕ್ಲೀನಾಗಿ ಎಲ್ಲ ಉಜ್ಕೊತಾ ಇದ್ದೀನಿ. ಈ ಥರ ನೀವು ಕ್ಲೀನಾಗಿ ಅಷ್ಟು ಇದು ಸ್ಪಾಂಜ್ ಬರುತ್ತಲ್ಲ, ಸ್ಪಾಂಜಲ್ಲಿ ಒರೆಸ್ಕೋಬೇಕು ಕ್ಲೀನಾಗಿ. ಆ ಬಟ್ಟೆಲೆಲ್ಲ ಒರೆಸ್ಕೊಬೇಡಿ, ಬಟ್ಟೆದೇ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ದಾರ ದಾರ ಥರ ಅದೇ ಬಂದ್ಬಿಡುತ್ತೆ. ಸ್ಪಾಂಜಲ್ಲಾದರೆ ಕ್ಲೀನಾಗಿ ಒಂದು ಚೂರು ಇರಲ್ಲ. ಕ್ಲೀನಾಗಿ ಸೋಪ್ ಹಾಕೊಂಡು ವಿಮ್ ಹಾಕೊಂಡು ಕ್ಲೀನಾಗಿ ಉಜ್ಕೊಂಡ್ರೆ ಎಲ್ಲ ಎಣ್ಣೆದಾಗಲಿ ಧೂಳಾಗಲಿ ಎಲ್ಲ ಇರೋದೆಲ್ಲ ಬಂದ್ಬಿಡುತ್ತೆ ನೋಡಿ. ಫೈನಲಾಗಿ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡೆ. ಎಷ್ಟು ವರ್ಷದ ಗೊತ್ತಾ, 13 ವರ್ಷದ ಫ್ರಿಜ್ಜು ಎಷ್ಟು ಚೆನ್ನಾಗಿದೆ ಅಂದರೆ ಮಾತ್ರ ಒಂದು ಚೂರು ನಾನು ಹಾಳು ಮಾಡ್ಕೊಂಡಿಲ್ಲ. ಕ್ಲೀನಾಗಿ ಹೆಂಗೆ ಪಳ ಪಳ ಶೈನಿ ಥರ ಆಗ್ತಿದೆ ನೋಡಿ. ಫುಲ್ ಎಲ್ಲ ಫೈನಲಾಗಿ ಎಲ್ಲ ಒರೆಸ್ಕೊಂಬಿಟ್ಟೆ. ಇವಾಗ ಆಂಟಿ ಬಂದರೆ ನಾನೆಲ್ಲ ತೆಗ್ದು ತೆಗ್ದು ಕೊಡ್ತಾ ಇದ್ದೀನಿ. ಅದಕ್ಕೆ ಹಂಗೆ ಎಲ್ಲ ತೆಗ್ದುಬಿಟ್ಬಿಟ್ರೆ ನಾನು ಬಿಚ್ಚೋದು ಕಲ್ತ್ಕೊಂಡಿದ್ದೀನಿ. ಇವಾಗ ಫಸ್ಟು ಬಿಚ್ಚೋಕ್ಕೆ ಬರ್ತಾ ಇರಲಿಲ್ಲ ಅದ್ರದ್ದು ತಟ್ಟೆ ಸ್ಟ್ಯಾಂಡ್ದೆಲ್ಲ. ಅಮ್ಮ ಹಂಗೆ ಒರ್ಸ್ಕೊಳಕ್ಕೆ ಹೋಗಿ ಕೈಯೆಲ್ಲ ಎಷ್ಟು ಕುಯ್ಕೊಂಬಿಟ್ಟಿದೆ ಗೊತ್ತಾ. ನಾನು ಫೋನಲ್ಲಿ ನೋಡ್ಕೊಂಡು ಯೂಟ್ಯೂಬಲ್ಲಿ ನಿಧಾನಕ್ಕೆ ಬಿಚ್ತೆ. ಅದು ಅವರು ಇವರಿಗಾದರೆ ಗೊತ್ತಿರುತ್ತೆ, ಹಾಕಿರ್ತಾರಲ್ಲ ವುಡ್ ವರ್ಕ್ ಮಾಡೋರಿಗಾದರೆ ಗೊತ್ತಿರುತ್ತೆ, ನನಗೆ ಗೊತ್ತಿರಲಿಲ್ಲ. ಅದಕ್ಕೆ ನಾನು ಯೂಟ್ಯೂಬಲ್ಲಿ ಚೆಕ್ ಮಾಡ್ಕೊಂಡು ಅದು ಹೆಂಗೆ ಬಿಚ್ಚೋದು ನೋಡ್ಕೊಂಡು ನಿಧಾನಕ್ಕೆ ಇವಾಗ ಬಿಚ್ಕೊಂಡು ನಾನೇ ಹಾಕ್ಕೊತೀನಿ. ನನಗೆ ಈಸಿ ಥರ ಆಗ್ಬಿಟ್ಟಿದೆ ಕ್ಲೀನಾಗೆಲ್ಲ. ಆವಾಗ ಸಂದಿಲೆಲ್ಲ ಕ್ಲೀನಾಗಿ ಒರೆಸ್ಕೋಬೋದು. ಅಲ್ಲಿ ಸಂದಿಲೆಲ್ಲ ಎಷ್ಟು ಏನಾರು ಪುಡಿ ಆಗಲಿ ಏನಾರು ಕಸದಾಗಲಿ ಎಲ್ಲ ಬಿದ್ದಿರುತ್ತೆ, ಒರೆಸ್ಕೊಳಕ್ಕಾಗಲ್ಲ. ಸರಿ, ಆ ಆಂಟಿ ಎಲ್ಲ ತೊಳ್ಕೊಡ್ತಾಯಿದ್ರು. ನಾನು ಕ್ಲೀನಾಗಿ ಎಲ್ಲ ಅದನ್ನು ಬೆಡ್ಶೀಟ್ ಮೇಲೆ ಒಣಗಾಕ್ತಿದ್ದೆ. ಈ ಫ್ರಿಜ್ಜಿಂದೆಲ್ಲ ಅದನ್ನು ತೆಗೆದಿಟ್ಬಿಡೋಣ ಫಸ್ಟ್. ಅದೇ ಒಣಗ್ಬಿಟ್ಟಿತ್ತು ಅವ್ರು ಬರೋಷ್ಟೊತ್ತಿಗೆ. ಫಸ್ಟ್ ತರಕಾರಿ ಎಲ್ಲ ತೊಗೊಂಬಂದಿದ್ರಲ್ಲ, ಎಲ್ಲ ಸೋಸ್ಬಿಟ್ಟು ಎತ್ತಿಕ್ಬಿಟ್ರೆ ನನಗೆ ಎಲ್ಲ ಆವಾಗ ಎಷ್ಟು ಕೆಲಸ ಮಾಡಿದೆ ಅಂದರೆ ಮಾತ್ರ 3 ದಿವಸದವರೆಗೂ.
ಸೊಂಟ, ಕೈ, ಕಾಲು ಎಲ್ಲ ಬಿದ್ದೋಗ್ಬಿಡ್ತು ನನಗಂತೂ. ಈ ಕಡೆ ಎಕ್ಸಾಮು ಇದೆ ಮಕ್ಕಳಿಗೆ, ಮತ್ತು ತಿಂಡಿ ಸ್ನ್ಯಾಕ್ಸ್ ಅಂತೆ ಅಡುಗೆ ಎಲ್ಲ ಮಾಡಬೇಕು, ಎಲ್ಲ ಮಾಡ್ಕೊಂಡು ಮಾಡೋಕ್ಕಾಗೋದಿಲ್ಲ ಮನೇಲಿ. ಯಾರೋ ಜೊತೆಗಿದ್ರೆ ಇವು ಆಂಟಿ ಸ್ವಲ್ಪ ತೊಳ್ಕೊಡೋದ್ರಿಂದ ಪಾತ್ರೆನ ಬೇಗ ಬೇಗ ಸರಿ ಅಂತ ಎಲ್ಲದನ್ನು ಮಾಡ್ಕೊಂಬಿಡ್ತಿದ್ದೆ ಇವಾಗ ಬೇಗ ಬೇಗ. ಅದಕ್ಕೆ ಫ್ರಿಜ್ಜಿಂದೆಲ್ಲ ಆಯಿತು, ಎಲ್ಲ ಫೈನಲಾಗಿ ಎತ್ತಿ ಇಟ್ಕೊಂಡೆ. ತರಕಾರಿಗಳು ಮತ್ತು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಒಂದು ಕೆಲಸ ಮುಗ್ದೋದಂಗೆ ಆಗ್ಬಿಡುತ್ತೆ. ಅದಕ್ಕೆ ಇವಾಗ ಟೊಮೊಟೊ ಎಲ್ಲ ಇತ್ತಲ್ಲ, ಎಲ್ಲದನ್ನು ಫಿಲ್ ಮಾಡಿಬಿಟ್ಟು ಎತ್ತಿಟ್ಬಿಟ್ಟೆ. ಇನ್ನು ಪಾತ್ರೆ ನೋಡಿ ಎಷ್ಟು ಪಾತ್ರೆ ಇದೆ, ಫುಲ್ ಎಲ್ಲ ತೊಳ್ಕೊಡ್ತಿದ್ರಲ್ಲ, ಎಲ್ಲ ಬೆಡ್ಶೀಟ್ ಹಾಕ್ಬಿಟ್ಟು ಅಲ್ಲೊಂದು ಸ್ವಲ್ಪ ಒಣಗಾಕ್ತೆ, ಇಲ್ಲೊಂದು ಸ್ವಲ್ಪ ಒಳಗಡೆ ಹಾಲಲ್ಲೇ ಒಣಗಾಕ್ತೆ. ಅದು ಬಿಸಿಲು ಬರ್ತಾ ಇದೆ, ಇದು ಮತ್ತೆ ಮೋಡ ಆಗ್ತಾ ಇದೆ. ಸರಿ ಬಿಡು ಅಂದ್ಬಿಟ್ಟು ಇಲ್ಲಿ ರಾತ್ರಿ ಎಲ್ಲ ಬೇಕಾದ್ರೆ ನೀರು ಸೋರ್ಕೊಂಡ್ಲಿ, ಬೇಕಾದ್ರೆ ನಾನು ಬೆಳಗ್ಗೆ ಬೇಕಾದ್ರೆ ಎತ್ತಿಟ್ಟರೆ ಆಗುತ್ತೆ ಬಿಡು ಅಂದ್ಕೊಂಡೆ. ಸರಿ ಇವಾಗ ಗಾಜಿನವೆಲ್ಲ ಬಾಕ್ಸೆಲ್ಲ ಇದ್ವಲ್ಲ ಅವನ್ನೆಲ್ಲ ಕೊಡೋಣ ಕ್ಲೀನಾಗಿ ನಿಧಾನಕ್ಕೆ ಅಂತ ಕವರ್ಗಳಿಗೆ ಹಾಕಿ ಹಾಕಿ ಎತ್ತಿಟ್ಬಿಡ್ತೀನಿ. ಗಂಟಾಕಿಟ್ಟರೆ ಆಮೇಲೆ ನಾನು ಮತ್ತೆ ಫಿಲ್ ಮಾಡ್ಕೊಳಕ್ಕೆ ಸರಿಯಾಗುತ್ತೆ. ಎಲ್ಲ ನೋಡಿ ಇವಾಗ ಎಲ್ಲ ತೆಗ್ದಿದ್ದೀನಿ, ಎಲ್ಲ ತೆಗ್ದು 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 ಕೊಡ್ತಾ ಇದ್ದೀನಿ ಇವಾಗ ಒಂದೊಂದೇ. ನೋಡಿ ಎಷ್ಟು ಇದೆ ಅಂತ ಮಾತ್ರ ನೋಡ್ಬಿಟ್ಟು ನನಗೆ ಇದಿಷ್ಟೊಂದು ಪಾತ್ರೆ ಎಲ್ಲ ಬೆಳಗ್ಗೆ ಎಷ್ಟೊಂದಿತ್ತು ಅವನ್ನೆಲ್ಲ ತೊಳೆದಿಟ್ಕೊಂಡು ಅದಕ್ಕೆ ದಬಾಕಕ್ಕೆ ಹೋಗಿರಲಿಲ್ಲ ನಾನು. ಮತ್ತೆ ಮತ್ತೆ ಎಲ್ಲಾದರೂ ಇಟ್ಬಿಟ್ರೆ ಮತ್ತೆ ತೊಳಿಬೇಕಾಗಿತ್ತು. ಅದಕ್ಕೆ ಸರಿ ಅಂತ ಅದರೊಳಗೆ ಇರಲಿ ಪಾತ್ರೆ ಸ್ಟ್ಯಾಂಡ್ ಒಳಗೆ ಅಂದ್ಬಿಟ್ಟು ಹಂಗೆ ಬಿಟ್ಬಿಟ್ಟಿದ್ದೆ. ಇವಾಗ ಗಾಜಿಂದೆಲ್ಲ ತೊಳ್ಕೊಡ್ತಾಯಿದ್ರು, ನಿಧಾನಕ್ಕೆ ತೊಳ್ಕೊಡಿ ಅಂತ ಅಂದೆ. ಅವ್ರು ತೊಳ್ಕೊಡ್ತಿದ್ರು, ನಾನು ಕ್ಲೀನಾಗಿ ನೀರೆಲ್ಲ ಸೋರಲಿ ಅಂತ ಎಲ್ಲ ಈ ಕಡೆ ಸರಿ ಬೆಡ್ಶೀಟ್ ನೋಡಿ ಎಷ್ಟು 2-3 ಬೆಡ್ಶೀಟ್ನ ಹಾಕಿದ್ದೀನಿ. ಇವಾಗ ಎಲ್ಲ ಆಯಿತು, ಪಾತ್ರೆ ಎಲ್ಲ ತೊಳೆದೆ, ಅವ್ರು ಹೋದರು. ನಾನು ಇವಾಗ ಫುಲ್ಲು ಫಸ್ಟ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ವಲ್ಪ ಕೆಳಗಡೆಯಿಂದ ಮಾತ್ರ ಮಾಡ್ಕೊತೀನಿ. ಇವಾಗ ಬೆಳಗ್ಗೆಗೆ ಫುಲ್ಲು ಅಡುಗೆ ಮನೆ ಮೇಲ್ಗಡೆ ಕ್ಲೀನ್ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಕೆಳಗೆ ಫಸ್ಟ್ ಪಾತ್ರೆದಿತ್ತಲ್ಲ, ಇವಾಗ ಇದನ್ನು ಫಸ್ಟ್ ಎಲ್ಲ ಉಜ್ಕೊಂಬಿಡೋಣ ಕ್ಲೀನಾಗಿ. ಎಷ್ಟು ಗಲೀಜಾಗೋಗಿತ್ತು ಗೊತ್ತಾ, ಸಂದಿಲ್ ನಿಧಾನಕ್ಕೆ ಉಜ್ತಾ ಇರ್ತೀನಿ. ಎಷ್ಟು ಸಲ ಕೈ ಕುಯ್ಕೊಂಡಿದ್ದೀನಿ ಗೊತ್ತಾ ಮಾತ್ರ. ಅದು ಕೈ ಕುಯ್ಕೊಂಡು ಒಂದು ದಿವಸ ಹೋದ ಸತಿ ಏನಾಗ್ಬಿಟ್ಟಿತ್ತು, ಕೈದು ಇದಾಗ್ಬಿಟ್ಟಿತ್ತು ಸ್ವಲ್ಪ ಬೆರಳತ್ರ. ಅದು ಮತ್ತೆ ಪಾತ್ರೆ ಎಲ್ಲ ವಾಶ್ ಮಾಡಿ ನೀರಲ್ಲಿ ಆಡಿ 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 ಫುಲ್ಲು ಒಂಥರ ಇನ್ಫೆಕ್ಷನ್ ಥರ ಆಗಿ ಬ್ಯಾಂಡೇಜ್ ಮಾಡ್ಕೊಂಡು ಹೋದ ವರ್ಷ ಈ ಥರ ಮಾಡ್ಕೊಂಬಿಟ್ಟಿದ್ದೆ. ಅದಕ್ಕೆ ನಾನು ಈ ವರ್ಷ ನಿಧಾನಕ್ಕೆ ನಿಧಾನ ಮಾಡ್ಕೊಂಡ್ರು ಪರವಾಗಿಲ್ಲ, ನಿಧಾನಕ್ಕೆ ಮಾಡಿದ್ರೆ ಆಗುತ್ತೆ ಬಿಡು, 3 ದಿವಸ ಆದರೂ ಪರವಾಗಿಲ್ಲ, 4 ದಿವಸ ಆದರೂ ಪರವಾಗಿಲ್ಲ, ಮಾಡ್ಕೊತೀನಿ, ಒಂದೊಂದೇ ಮಾಡ್ಕೊಂಡ್ರೆ ಆಗುತ್ತೆ ಅಂದ್ಕೊಂಡು ಇವಾಗ ಕ್ಲೀನಾಗಿ ಎಲ್ಲ ಫಸ್ಟು ಸ್ಕ್ರಬ್ಬರಲ್ಲಿ ಉಜ್ಕೊಂಡೆ. ಆದರೂ ತುಕ್ಕಿಡ್ದಂಗೆ ಆಗೋಗಿದೆ, ಅದಕ್ಕೆ ಸ್ಕ್ರಬ್ಬರಲ್ಲಿ ಚೆನ್ನಾಗಿ ಉಜ್ಕೊಂಡು ಸ್ಪಾಂಜ್ ಇರುತ್ತಲ್ಲ ಅದೆಲ್ಲ ಕ್ಲೀನಾಗೆಲ್ಲ ಒರೆಸ್ಕೊಂಡು ಕೆಳಗೆಲ್ಲ ಒರೆಸ್ಕೊಂಡೆ. ಇನ್ನು ಮಿಕ್ಸಿ ಎಲ್ಲ ಇತ್ತು, ಅದನ್ನು ಅಷ್ಟೇ ಕ್ಲೀನಾಗಿ ಅವಾಗಿಂದ ಅವಾಗೆ ಒರೆಸ್ಕೊಂಬಿಟ್ಟಿರ್ತೀನಿ, ಗಲೀಜೇ ಇರಲ್ಲ. ಅದನ್ನು ಕ್ಲೀನಾಗಿ ಮತ್ತೆ ಅದನ್ನು ಸೋಪ್ ಹಾಕ್ಬಿಟ್ಟು ಕ್ಲೀನಾಗೆಲ್ಲ ಒರೆಸಿ ಎತ್ತಿಟ್ಟೆ. ಇವಾಗ ತಟ್ಟೆ ಸ್ಟ್ಯಾಂಡ್ ನೋಡಿ, ಅದು ಬಿಚ್ಚೋದು ಈಸಿ, ಹಾಕೋದು ಈಸಿ, ಕಲ್ತ್ಕೊಂಡ್ಬಿಟ್ಟಿದ್ದೀನಲ್ಲ ಫುಲ್, ನನಗೆ ಈಸಿ ಅನಿಸ್ಬಿಡುತ್ತೆ ನೋಡಿ. ಇವಾಗ ಆಯ್ತು, ಎಲ್ಲ ಹಾಕ್ಬಿಟ್ಟು ನಾನು ಪಾತ್ರೆದೆಲ್ಲ ದಬಾಕ್ಬಿಟ್ರೆ ಸಾಂಬಾರು ಮಾಡಿದ್ದೀನಿ, ಮುದ್ದೆ ಮಾಡ್ಕೊಂಡ್ರೆ ಆಗುತ್ತೆ ಬಿಡು ಅಂದ್ಬಿಟ್ಟು ಸರಿ ಅಂತ ಇವಾಗ ಎಲ್ಲ ಅದನ್ನು ಫಿಲ್ ಇದು ಇದು ಮಾಡ್ತಾಯಿದ್ದೀನಿ. ಪಾತ್ರೆ ಮಾತ್ರ ಇವಾಗೆಲ್ಲ ತೆಗೆಯೋದಿಲ್ಲ, ಒಣಗಲಿ, ಬೆಳಗ್ಗೆ ಬೇಕಾದ್ರೆ ತೆಗೆದ್ರೆ ಆಗುತ್ತೆ. ಇವಾಗಿನ ಮಾತ್ರ ಇವಾಗ ಇದೇ ಥರ ಪಾತ್ರೆ ಸ್ಟ್ಯಾಂಡ್ ಒಳಗೆ ಅವ್ನು ಮಾತ್ರ ದಬಾಕ್ತೆ ಅಷ್ಟೇ. ನೋಡಿ ಎಲ್ಲ ಹಿಂಗೆ ಇಟ್ಟಿದ್ದೀನಿ ನೈಟು ಫುಲ್ಲು ಎಲ್ಲ. ಇವಾಗ ಮನ್ಕೊಂಬಿಡ್ತೀನಿ, ಬೆಳಗ್ಗೆ ಎದ್ದು ಬೇಕಾದ್ರೆ ಎತ್ತಿಕ್ಕಿದ್ರೆ ಆಗುತ್ತೆ ಅಂದ್ಕೊಂಡು ಇದಕ್ಕೆ ಒಂದು ವೇಲೆ ಏನಾರ ಮುಚ್ಚಿಬಿಡ್ತೀನಿ. ನೋಡಿ ಯಪ್ಪ ಏನು ಮಟ್ಟಿಗೆ ಆಗಿದೆ ಅಂತ ಫುಲ್ಲು ಎಲ್ಲ ತೆಕ್ಕೊಂಬಿಟ್ಟಿದ್ದೀನಿ. ಇದನ್ನು ಜೋಡ್ಸೋದು ಇದೆಯಲ್ಲ ಯಪ್ಪ, ಸಾಕಾಗಿದೆ ನನಗೆ. ಅದಕ್ಕೆ ಲಾಡರ್ ಹಾಕ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ ಅಡುಗೆ ಮನೆಲ್ಲ. ಫಸ್ಟು ತಿಂಡಿ ಮಾಡಿಬಿಟ್ಟು ಟೊಮೊಟೊ ಬಾತ್ ಮಾಡಿ ಕೊಟ್ಕಳಿಸ್ಬಿಟ್ಟೆ ಮಕ್ಕಳಿಗೆಲ್ಲ.
ಅದಕ್ಕೆ ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಕ್ಲೀನ್ ಮಾಡಿ ಫಸ್ಟ್ ಎಲ್ಲ ಜೋಡಿಸ್ಕೋಬೇಕು. ಇರಾ ಬರೋದೆಲ್ಲ ತೆಗೆದುಬಿಟ್ಟಿದ್ದೀನಿ, ತೆಗೆಯೋದಿನ ತೆಗೆದ್ಬಿಡ್ಬೋದು, ಅದು ಮತ್ತೆ ಜೋಡ್ಸೋದಿದೆಯಲ್ಲ ಅಲ್ಲಿಗೆ ಯಪ್ಪ ಎಷ್ಟೊತ್ತಾಗುತ್ತೋ ಏನೋ. ನಾನೆಲ್ಲ ಹಾಕಬೇಕು ಬಾಕ್ಸ್ಗಳಿಗೆಲ್ಲ ನೋಡಿ ಎಷ್ಟಿದ್ದಾವೆ ಅಂತ. ಆ ನೀರೆಲ್ಲ ಸೋರ್ಕೊಳ್ಳಿ ಅಂತ ಎಲ್ಲ ಇಟ್ಟಿದ್ದೀನಿ. ಎಣ್ಣೆ ಎಲ್ಲ ಫಸ್ಟ್ ಇಷ್ಟೆಲ್ಲ ತೊಳ್ಕೊಂಡಿದ್ದೆ. ಒಂದು ಆಂಟಿ ಬಂದಿದ್ದರು, ಎಲ್ಲ ಪಾತ್ರೆ ತೊಳಸ್ಕೊಂಡೆ. ಅದು ಎತ್ತಿಕ್ಬೇಕಾದ್ರೆ ನಾನು ಎಲ್ಲದನ್ನು. ಅಯ್ಯೋ ಇವಾಗ ಎಷ್ಟು ಇದನ್ನೆಲ್ಲ ಇದನ್ನ ಮಾತ್ರ ನಾನು ಕ್ಲೀನ್ ಮಾಡ್ಕೋಬೇಕು. ನಾನು ಅಡುಗೆ ಮನೆ ಮಾತ್ರ ಯಾರ ಕೈಯಲ್ಲೂ ಕ್ಲೀನ್ ಮಾಡಿಸಲ್ಲ, ಅದು ಎಲ್ಲ ಗಾರ್ ಗಾರ್ ಥರ ಮಾಡಿಬಿಡ್ತಾರೆ. ಮತ್ತು ಎಲ್ಲ ಅದು ಅಂದ್ಬಿಟ್ಟು ನಾನೇ ಒಡ್ಸ್ಕೊತೀನಿ ಕ್ಲೀನಾಗಿ. ನೋಡಿ ಎಲ್ಲ ಪ್ರತಿಯೊಂದು ಫುಲ್ಲು ತೆಗೆದ್ಬಿಟ್ಟಿದ್ದೀನಿ, ಒಂದು ಇಟ್ಕೊಂಡಿಲ್ಲ, ಎಲ್ಲ ತೆಗ್ದಿದ್ದೀನಿ. ಇವಾಗೆಲ್ಲ ಫುಲ್ಲು ಕ್ಲೀನಾಗಿ ಒಡ್ಸ್ಕೊಂಬರ್ತೀನಿ. ಬೇಗ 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 ಜೋಡಿಸ್ಬೇಕು ಇವಾಗ ನಾನು. ಇವಾಗ ಕೆಳಗಡೆ ಎಲ್ಲ ಒರೆಸ್ಕೊಂಡೆ. ಅಪ್ಪ ಇದು ವೀಡಿಯೋನ ಇಟ್ಕೊಂಡಿರ್ತೀನಿ, ಸ್ಟ್ಯಾಂಡ್ ಯಾಕೋ ಫುಲ್ಲು ಲೂಸ್ ಆಗೋಗ್ಬಿಟ್ಟಿದೆ. ಒಂದು ಸ್ಟ್ಯಾಂಡ್ ತೊಗೋಬೇಕು, ಇದ್ರದ್ದು ವೀಡಿಯೋ ಮಾಡೋ ಸ್ಟ್ಯಾಂಡ್. ಅದು ಯಾಕೋ ಇದಾಗ್ಬಿಟ್ಟು ದಮ್ ಅಂತ ಬಿದ್ದೋಗ್ಬಿಡ್ತು. ಅಪ್ಪ ನನಗೆ ಡಿಸ್ಪ್ಲೇ ಹೋಗ್ಬಿಟ್ಟು ಅಂತ ಭಯ ಬೇರೆ. ಅದಕ್ಕೆ ಸರಿ ಅಂತ ಈ ಕಡೆ ಸೈಡು ಎಲ್ಲ ಕ್ಲೀನಾಗಿ ಫಸ್ಟು ಕೆಳಗೆಲ್ಲ ಒರೆಸ್ಕೊಂಡೆ. ನೈಟ್ ಸ್ವಲ್ಪ ಸ್ವಲ್ಪ ಒರೆಸ್ಕೊಂಡಿದ್ದೆ, ಬೆಳಗ್ಗೆ ಸ್ವಲ್ಪ ಎಲ್ಲ ಕ್ಲೀನಾಗೆ ಆವಾಗವಾಗ ಅಲ್ಲಲ್ಲೇ ಒರೆಸ್ಕೊಂಡಿರ್ತೀನಲ್ಲ, ಅಷ್ಟಾಗೇನು ಗಲೀಜಾಗಿರಲ್ಲ ನನಗೆ. ಆದರೂ ನನಗೆ ಕ್ಲೀನಾಗೆ ಸ್ಕ್ರಬ್ಬರಲ್ಲಿ ಒರೆಸ್ಕೊಂಡು ಉಜ್ಕೊಂಡು ಉಜ್ಕೊಂಡು ಅದು ಎಣ್ಣೆದೆಲ್ಲ ಆರಿರುತ್ತಲ್ವ, ಅದಕ್ಕೋಸ್ಕರ ಮೇಲೆಲ್ಲ ಕ್ಲೀನಾಗಿ ಮೇಲ್ಗಡೆ ಮಾತ್ರ ಯಾವಾಗಲೂ ಒರೆಸಿರಲಿಲ್ಲ, ಯಾವಾಗಾರು ಒಂದೊಂದು ಟೈಮ್ ಒರೆಸ್ಕೊತಿದ್ದೆ. ಅದಕ್ಕೆ ಮೇಲ್ಗಡೆ ಲಾಡರ್ ಹಾಕೊಂಬಿಟ್ಟು ಕ್ಲೀನಾಗಿ ಎಲ್ಲ ಒರೆಸ್ಕೊಂಡೆ. ಒರೆಸ್ಕೊಂಬಿಟ್ಟು ಇವಾಗ ಗ್ಯಾಸ್ದೆಲ್ಲ ಕ್ಲೀನಾಗಿ ಅದನ್ನೆಲ್ಲ ಒರೆಸ್ಬಿಟ್ಟು ಫುಲ್ಲು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಎಲ್ಲ ಫುಲ್ಲು ಕ್ಲೀನ್ ಮಾಡಿದೆ ನೋಡಿ. ಅಡುಗೆ ಮನೆ ಕಿಟಕಿದು ಅದು ಎಣ್ಣೆದಾಗಲಿ ಹೊಗೆದಾಗಲಿ ಎಲ್ಲ ಹೋಗಿ ಹೆಂಗಾಗಿದೆ ಅಂತ ಇದಿರೋದು ಯಾವ ಥರ ಮಾಡ್ತೀನಿ ನೋಡಿ. ಇದನ್ನು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು ನಾನು ತಗೊಂಡಿದ್ದೆ, ಚೆನ್ನಾಗಿದೆ ಮಾತ್ರ. ಹೋದ ವರ್ಷ ತಗೊಂಡಿದ್ದೆ, ಆಚೆ ವರ್ಷ ನನಗೆ ಗೊತ್ತಿರಲಿಲ್ಲ. ಇದು ಕೆಳಗಡೆ ಒಬ್ಬರು ಫ್ರೆಂಡ್ ಇದ್ದಾರೆ, ಅವರು ಕಿಟಕಿ ವಾಶ್ ಮಾಡೋದು ಹೆಂಗೆ ಅಂತ ಕೇಳಿದ್ದಕ್ಕೆ ಇದನ್ನು ಇದು ಏನಪ್ಪ ಇದು ಮೆಶ್ಶು ಹೆಂಗೆ ಮಾಡೋದು ಅಂತಂದಾಗ ಅವಾಗ ಅವರು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡ್ರು. ಎಷ್ಟು ಚೆನ್ನಾಗಿದೆ ಗೊತ್ತಾ ಮಾತ್ರ, ಎಷ್ಟು ಗೊತ್ತಿರೋ ನನಗೆ. ಆನ್ಲೈನಲ್ಲಿ ಬೇಕಾದ್ರೆ ಸರ್ಚ್ ಮಾಡಿ ಸಿಗುತ್ತೆ. ಇದು ಎಷ್ಟು ಚೆನ್ನಾಗಿ ಹೋಯ್ತು ಅಂದರೆ ಮಾತ್ರ ಪೂರ್ತಿ ಹೋಗ್ಬಿಟ್ಟು ಬೆಳಕೇ ಜಾಸ್ತಿ ಆಗೋಯ್ತು. ಅದಾಗಿರೋದಕ್ಕೆ ಬೆಳಕು ಕಮ್ಮಿ ಆಗೋಗ್ಬಿಟ್ಟಿತ್ತು ಫುಲ್. ಇವಾಗ ಕ್ಲೀನಾಗಿ ಎಲ್ಲ ಒರೆಸ್ಕೊಂಡೆ, ಎಷ್ಟು ಗ್ಲಾಸಿ ಥರ ಕಾಣ್ತಾ ಇದೆ ನೋಡಿ. ಅಪ್ಪ ಉಜ್ಜಿ ಉಜ್ಜಿ ಫುಲ್ಲು ಹೋಯ್ತು ನೋಡಿ. ಕೈ ಫುಲ್ಲು ಕಿಟಕಿ ಎಲ್ಲ ಫುಲ್ಲು ನೀರು ಹಾಕ್ಬಿಟ್ಟು ಚೆನ್ನಾಗೆ ಗ್ಲಾಸು ಕಿಟಕಿಗಳೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟೆ. ಎಕ್ಸಸೈಸೇ ಆಗೋಗ್ಬಿಟ್ಟಿದೆ. 2 ದಿವಸ ಎಕ್ಸಸೈಸ್ ಮಾಡಿಲ್ದಕ್ಕೂ ಫುಲ್ ನನಗೆ ಎಕ್ಸಸೈಸೇ ಆಗೋಯ್ತು. ಸರಿ ಅಂತ ಇವಾಗ ವಾಶ್ರೂಮಲ್ಲಿ ಮ್ಯಾಟ್ನ ಒಗ್ದಾಕಿದ್ದೆ. ನೀರೆಲ್ಲ ಸೋರಿತ್ತು, ಅದು ಎತ್ಕೊಬರೋಕ್ಕಾಗಲ್ಲ, ತುಂಬ ಭಾರ ಇದೆ. ವೆಯ್ಟ್ ಅಂದರೆ ಎಷ್ಟಿದೆ ಗೊತ್ತಾ, ನನಗಂತೂ ಫುಲ್ಲು ಸುಸ್ತಾಗೋಯ್ತು ನನಗೆ. ಇಲ್ಲೇ ಒಣಗಾಕಿದ್ದೀನಿ. ಬೆಡ್ ಕವರೆಲ್ಲ ಚೇಂಜ್ ಮಾಡಿ ಬೆಡ್ಶೀಟೆಲ್ಲ ಒಂದೊಂದೇ ಒಗ್ಗಿತೀನಿ. ಈ ಮಾಳಿ ಎಲ್ಲ ಒಗೆದು ಒಣಗಾಕಿದ್ದೀನಿ ನೋಡಿ ಎಲ್ಲವೂ. ಅಯ್ಯೋ ಒಣಗ್ತಾ ಇದ್ದಾವೆ ನೋಡೋಣ, ಒಂದೊಂದನೇ ಒಗ್ದಾಕ್ತೀನಿ. ಇವಾಗೆ ದೊಡ್ಡದಾಗಿರೋದಕ್ಕೆ ಇಡ್ಸುತ್ತಿದ್ದು ಬೆಡ್ಶೀಟು ನೋಡಿ, ಇದು ಇಡಿಸುತ್ತೆ. ಫಸ್ಟ್ ಮಿಷಿನಲ್ಲಿ ಇಡಿಸ್ತಾನೆ ಇರಲಿಲ್ಲ, ಕೈಯಲ್ಲಿ ಒಗಿತಾ ಇದ್ದೆ.
ಇವಾಗ ಸ್ಕ್ರೀನ ತೆಗಿತಾ ಇದ್ದೀನಿ. ಎಲ್ಲ ಸ್ಕ್ರೀನ್ಗಳು ವಾಷಿಂಗ್ ಮಿಷಿನಿಗೆ ಹಾಕಿದ್ರೆ ಆಗುತ್ತೆ. ನೀವು ವಾಷಿಂಗ್ ಮಿಷಿನಿಗೆ ಹಾಕ್ಬೇಕಾದ್ರೆ ಏನು ಮಾಡಬೇಕು ಗೊತ್ತಾ? ಅದು ಇದಿದೆಯಲ್ಲ, ರಿಂಗ್ ರಿಂಗ್ ಥರದ್ದು ಇದೆಯಲ್ಲ, ಅಲ್ಲಿಗೆ ಟ್ಯಾಗ್ ಥರದ್ದು ಮಾಡಿ, ಒಂಥರ ದಾರ ಥರದ್ದು ಏನಾರ ಕಟ್ಟಿ, ಅಕಸ್ಮಾತ್ ಬಟ್ಟೆದು ಏನಾದರೂ ಅಷ್ಟೇ ಕಟ್ಬಿಟ್ಟು ಹಾಕಿ. ಯಾಕೆಂದರೆ ವಾಷಿಂಗ್ ಮಿಷಿನ್ ಹಾಳಾಗೋಗುತ್ತೆ. ಅದೊಂದು ಟಿಪ್ಸು ಆಯಿತಾ. ನಾನು ಯಾವಾಗಿಂದ ಗೊತ್ತಾ, ತುಂಬ ದಿವಸದಿಂದ ನಾನು ಹಂಗೆ ಮಾಡ್ಕೊಬಂದಿರೋದು. ಇಲ್ಲ ಅಂದರೆ ವಾಷಿಂಗ್ ಮಿಷಿನ್ ಎಲ್ಲ ಫುಲ್ಲು ಅದು ಇದಾಗುತ್ತಲ್ಲ, ರೌಂಡ್ ಆಗ್ತಾ ಇರುತ್ತಲ್ಲ, ಫುಲ್ಲು ಹಾಳಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಏನಾದರೂ ಲಾಡಿ ದಾರ ಆಗಲಿ ಏನಾರು ಇದ್ದರೆ ಅದಕ್ಕೆ ಟ್ಯಾಗ್ ಮಾಡಿಬಿಟ್ಟು ನೀವು ವಾಷಿಂಗ್ ಮಿಷಿನಿಗೆ ಹಾಕಿ. ಸರಿ, ಬೆಡ್ಶೀಟ್ ಎಲ್ಲ ಬಂದ್ಬಿಟ್ಟು ಟೆರೆಸ್ ಮೇಲೆ ಒಣಗಾಕ್ತೆ. ಒಣಗಾಕ ಬಿಸಿಲು ಹೆಂಗೋ ಬಂದಿತ್ತು. ಸರಿ, ದೇವ್ರ ದಯೆಯಿಂದ ಹೆಂಗೋ ಬಿಸಿಲು ಇವತ್ತು ಫುಲ್ಲು ಇತ್ತು. ಅದಕ್ಕೆ ಬೆಡ್ಶೀಟು, ಸ್ಕ್ರೀನ್ ಕವರು ಮತ್ತು ಬೆಡ್ ಕವರ್ ಎಲ್ಲ ಅದನ್ನು ವಾಶ್ ಮಾಡಿ ಹಾಕ್ತೆ. ಇನ್ನೊಂದು ಎರಡು ಬೆಡ್ಶೀಟ್ ಇದಾವೆ ಅಷ್ಟೇ, ಅದು ನಾಳೆ ಒಗ್ದು ಹಾಕಿದ್ರೆ ಬಿಡು ಆಗುತ್ತೆ ಅಂದ್ಕೊಂಡು ನಾನು ಇವಾಗ ಒಚ್ಕೊಳಕ್ಕಿದ್ರೆ ಸಾಕು ಕ್ಲೀನಾಗೆಲ್ಲ. ಹೆಂಗೋ ನನಗೆ ಮೋಡ ಆಗ್ಬಿಡುತ್ತೆ ನಮ್ಮ ಮತ್ತು ಬೆಡ್ಶೀಟ್ ಎಲ್ಲ ಒಣಗೋದಿಲ್ಲ, ಮತ್ತು ಮೀನು ಮೀನು ಥರ ವಾಸನೆ ಬಂದ್ಬಿಡುತ್ತೆ ಅನ್ಕೋತಾ ಇದ್ದೆ. ಸರಿ ಅಂತ ಇವಾಗ ಧೂಳೆಲ್ಲ ಹೊಡ್ಕೊಂಡೆ, ಹೊಡ್ಕೊಂಡು ಕಸ ಎಲ್ಲ ಗುಡ್ಸ್ಕೊಂಡಿದ್ದೀನಿ. ಮನೆ ಒಂದು ಒರೆಸ್ಕೊಬೇಕು ಅಷ್ಟೇ, ಕ್ಲೀನಾಗಿ ಎಲ್ಲ ಕಿಟಕಿ ಎಲ್ಲ ಒರೆಸ್ಕೊಂಡೆ. ಇನ್ನು ಕಬೋರ್ಡು ಅದು ಇದು ಎಲ್ಲ ಒರೆಸ್ಕೊಂಡಾಯ್ತು. ಬಾಲ್ಕನಿ ಇತ್ತು, ಬಾಲ್ಕನಿ ಅಂತೂ ಅಲ್ಲಿ ಸೈಡಲ್ಲಿ ಚೀಲ ಇಟ್ಟಿರೋದಕ್ಕೂ ಜಿರಳೆ ಕಾಟಗಳು ಯಪ್ಪ, ಎಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡೆ. ಫೈನಲಾಗಿ ಎಲ್ಲ ಕೆಲಸ ಆಯಿತು. ಮನೆಯೆಲ್ಲ ಒರೆಸಿ ನನಗಂತೂ ಫುಲ್ಲು ಖುಷಿ ಅಂದರೆ ಖುಷಿ ಆಯಿತು ಫುಲ್ಲು. ನೋಡಿ, ಸ್ಕ್ರೀನೆಲ್ಲ ತೆಗ್ದುಬಿಟ್ಟಿದ್ದೀನಿ, ಸ್ಕ್ರೀನ್ ಕವರೆಲ್ಲ ಹಾಕಬೇಕು. ಫುಲ್ಲು ಫ್ಯಾನಿಂದ ಹಿಡ್ದು ಪ್ರತಿಯೊಂದು ಯಾವ ಮೂಲೆಯಲ್ಲೂ ಬಿಟ್ಟಿಲ್ಲ, ಎಲ್ಲ ಒರೆಸ್ಕೊಂಬಿಟ್ಟಿದ್ದೀನಿ ಕ್ಲೀನಾಗಿ. ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಮನೆಯೆಲ್ಲ ಒರೆಸ್ಬಿಟ್ಟಿದ್ದೀನಿ. ಬುಧದ ಹತ್ರನೂ ಅಷ್ಟೇ, ಎಲ್ಲ ಇದು ಇದಿರುತ್ತಲ್ಲ ಸ್ಪಾಂಜಲ್ಲಿ ಕ್ಲೀನಾಗಿ ಎಲ್ಲ ಒರೆಸ್ಕೊಂಡೆ. ಕಲ್ಲು ಅಷ್ಟೇ, ಈ ಕಲ್ಲೊಳಗೆ ಎಷ್ಟು ಧೂಳಿತ್ತು ಅಂದರೆ ಮಾತ್ರ ಚಿಕ್ಕ ಚಿಕ್ಕ ಧೂಳು, ನಿಮಗೆ ಗೊತ್ತಿರೋಂಗೆ ಎಷ್ಟು ಧೂಳಿರುತ್ತೆ. ಸರಿ, ಎಲ್ಲ ಕ್ಲೀನ್ ಮಾಡಿಕೊಂಡೆ. ಫೈನಲಾಗಿ ರೂಮೆಲ್ಲ ಬೆಡ್ ಕವರೆಲ್ಲ ಚೇಂಜ್ ಮಾಡಿಕೊಂಡೆ. ಆಮೇಲೆ ಎಲ್ಲ ಕಡೆ ಧೂಳಿರುತ್ತೆ, ಮಂಚದ ಹತ್ರ ಆಗಲಿ ಕಿಟಕಿ ಹತ್ರ ಆಗಲಿ ಸಂದಿಲಿ ಎಲ್ಲ ಕಡೆ ಕ್ಲೀನಾಗಿ ಫ್ಯಾನ್ಗಳು ಎಲ್ಲ ಒರೆಸ್ಕೊಂಬಿಟ್ಟೆ.
ಸೆಟ್ STEEP ಅಂದರೆ ಸೆಟಪ್ ಸೆಟ್.
ಎಲ್ಲ ಕೆಲಸ ಫೈನಲಾಗಿ ಮುಗಿಸ್ಬಿಟ್ಟೆ. ಅಪ್ಪ, ನನಗಂತೂ ಫುಲ್ ಹ್ಯಾಪಿ ಆಗಿಬಿಟ್ಟಿದೆ. ಎಲ್ಲ ಮಾಡಿಕೊಂಡೆ, ಇನ್ನೇನು ಕೆಲಸ ಇಲ್ಲ.
ಬೆಡ್ಶೀಟೆಲ್ಲ ಒಗ್ದಾಕೊಂಡು ಒಗ್ದೆ. ಹೆಂಗೋ ಇವತ್ತು ಹೆಂಗೋ ಬಿಸಿಲು ಬಂದ್ಬಿಟ್ಟಿತ್ತು, ಎಲ್ಲ ಒಗ್ದೋಣ ಮತ್ತೆ ಇನ್ನೊಂದು ಎರಡು ಇದಾವೆ ಬೆಡ್ಶೀಟ್ ಅಷ್ಟೇ. ನಾಳೆ ಬೇಕಾದ್ರೆ ವಾಶ್ ಮಾಡಿ. ಅದು ವಾಷಿಂಗ್ ಮಿಷಿನ್ಗೂ ರೆಸ್ಟ್ ಬೇಕಲ್ವ, ಅದಕ್ಕೋಸ್ಕರ ವಾಷಿಂಗ್ ಮಿಷಿನ್ ಜಾಸ್ತಿ ಸ್ಕ್ರೀನು ಎಲ್ಲ ಒಗ್ದಾಕ್ಬಿಟ್ನಲ್ಲ, ಅದಕ್ಕೆ ನಾಳೆ ಇನ್ನೊಂದು ಎರಡು ಬೆಡ್ಶೀಟ್ ಇದೆ ಅಷ್ಟೇ, ಅದು ಒಗೆದ್ಬಿಟ್ರೆ ಇನ್ನು ಫುಲ್ಲು ನನ್ನ ಕೆಲಸ ಎಲ್ಲ ಆಗೋಯ್ತು. ಇನ್ನು ಎಲ್ಲ ಕ್ಲೀನ್ ಮಾಡಿಕೊಂಡೆ ಫುಲ್ ಮಾಡಿ. ಇವಾಗ ಸ್ನಾನ ಮಾಡ್ಕೊಂಡು ದೀಪ ಹಚ್ಬಿಟ್ಟೆ. ಸಂಜೆ ಒಂಚೂರು ಟೊಮೊಟೊ ಬಾತ್ ಮಾಡಿದ್ದೀನಿ ಇವಾಗ ರಾತ್ರಿಗೆ. ಇನ್ನೇನಿಲ್ಲ. ಇನ್ನು ನಾಳೆ ಸೀರೆ ತರಕ್ಕೆ ಹೋಗಬೇಕು. ಲಕ್ಷ್ಮಿಗೆ ಸೀರೆ ತರಬೇಕು. ನನಗೆ ತಗೊಂಡಿದ್ದೀನಿ, ಅದೇ ಥರ ತಗೊಂಡಿದ್ದೆ ನಿಮ್ಮ ಹತ್ರ ತೋರಿಸ್ತೀನಿ. ನಾನು ಬ್ಲೌಸು ಹೊಲ್ಕೋಬೇಕು, ಅದಕ್ಕೆ ನಾನು ಬ್ಲೌಸ್ ಇನ್ನೂ ಸ್ಟಿಚಿಂಗ್ ಸ್ಟಾರ್ಟ್ ಮಾಡಬೇಕು. ಇನ್ನು ಕೆಲಸ ಎಲ್ಲ ಮುಗೀತಲ್ಲ, ನಾಳೆ ಇನ್ನು ಹೋಗ್ಬಿಟ್ಟು ಸ್ಯಾರಿ ಒಂದು ತಂದುಬಿಟ್ರೆ ಆಮೇಲೆ ಏನೇನು ಬೇಕು ಅಂತ ಗಿಫ್ಟ್ ಥರದ್ದು ಏನಾದ್ರು ತರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ನಾಳೆಗೆ ಅಲ್ಲಿ ನೋಡಿಬಿಟ್ಟು ಹೆಂಗಿದೆ ಅಂತ ನೋಡಿಬಿಟ್ಟು ಅಲ್ಲಿ ತಗೊಂಬರ್ತೀನಿ. ಅಪ್ಪ, ಕೆಲಸ ಎಲ್ಲ ಆಯಿತು, ಇವಾಗ ಇನ್ನೇನಿಲ್ಲ. ರಾತ್ರಿ ತಲೆ ಕೊಟ್ಟರೆ ಸಾಕು ಅನ್ಸ್ಬಿಡ್ತೀನಿ, ನಿದ್ದೆ ಬಂದುಬಿಟ್ಟಿದೆ ಫುಲ್ಲು. ಕೈಯೆಲ್ಲ, ಕೈಗೆ ರೆಸ್ಟೇ ಇಲ್ಲ ಪಾಪ, ಅದಕ್ಕೆ ನೋವಾಗ್ಬಿಟ್ಟೈತೆ ನನಗಂತೂ. ಒಂಚೂರು ಊಟ ಮಾಡಿಬಿಟ್ಟು ಮನಸ್ಕೊಂಡು ಮನ್ಕೊತೀನಿ ಅಷ್ಟೇ. ಸ್ಕ್ರೀನೆಲ್ಲ ತೆಗೆದ್ಬಿಟ್ಟಿದ್ದೀನಿ ಎಲ್ಲದನ್ನು ಫುಲ್ಲು ಎಲ್ಲ ಒಗ್ದಾಕಿದ್ದೀನಿ, ತಣ್ಣಗಿದೆ ಅದು. ಅದಕ್ಕೇ ನೋಡಿ ಸ್ವಲ್ಪ ಮಾತ್ರ ಮೇಲ್ಗಡೆ ಒಣಗಾಕಿದ್ದೆ, ಇನ್ನೂ ಸ್ವಲ್ಪ ಇಲ್ಲಿಲ್ಲೇ ನೋಡಿ ಒಣಗಿದೆ. ತಗೊಂಡು ಎಲ್ಲ ಸ್ಕ್ರೀನ್ಗಳು ಹಾಕ್ಬಿಡ್ತೀನಿ, ಇನ್ನೇನಿಲ್ಲ. ಸೊಳ್ಳೆ ಬೇರೆ ಬರ್ತವೆ ಅದಕ್ಕೆ. ನೋಡಿ ಇಲ್ಲಿ ಹಾಕಿದ್ರೆ ಒಂದೊಂದ್ಸಲಿ ಫುಲ್ಲು ಎಲ್ಲ ಕ್ಲೀನ್, ಡೀಪ್ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಫುಲ್ ಫ್ಯಾನೆಲ್ಲ ಒರೆಸ್ಕೊಂಡೆ, ಎಲ್ಲ ಮಾಡ್ಕೊಂಡು ಆಯಿತು. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Thank you, bye, good night.